ನಾವು ಯಾವುದೇ ಇನ್ನ ಇವಾಗ ನಮ್ದು ಇನ್ವೆಸ್ಟ್ಮೆಂಟ್ ಮುಗೀತು, ಎಲ್ಲ ಇದ್ರಲ್ಲೇ ಡಬಲ್ ಆಗ್ತಾ ಇದೆ ನಮ್ಗೆ.
ಕ್ಲೀನ್ ಮಾಡಿ, ಕ್ಲೀನ್ ಮಾಡಿ. ಹಾಂ, ಅಷ್ಟೇ. ಇನ್ನು ಇದ್ರಾಗೆ ಸಿಗುತ್ತಲ್ಲ ನಿಮಗೆ? ಹ್ಞೂ ಹ್ಞೂ
ಬಟ್ ಏನು ಅಂದ್ರೆ ಸಖತ್ತು ಸೂಕ್ಷ್ಮವಾಗಿ ನೋಡ್ಕೋಬೇಕು.
ಹ್ಞೂ
ಆದಷ್ಟು ಇನ್ಫೆಕ್ಟ್ ಆಗುತ್ತೆ ಬೇಗ, ಜನ ಜಾಸ್ತಿ ಓಡಾಡಬಾರ್ದು.
ಹ್ಞೂ
ನಾನು ಅದಕ್ಕೆ ನಿಮ್ಗೆ ಹೇಳಿದ್ದು, ನಾನು ಸ್ವಲ್ಪ ಬೇಗ ಮುಗ್ಸೋತೀವೋ ಅದೇ ತರ ನೋಡ್ಕೋಬೇಕಾಗತ್ತೆ.
ಹ್ಞೂ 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 ಇದು ಈ ಥರ ಎಲ್ಲ ಮಾಡ್ಬೇಕಂತ ಕಷ್ಟ ಆಗಲಿಲ್ವ ಇವೆಲ್ಲ
ಅಂದ್ರೆ
ಸೆಟಪ್ ಮಾಡ್ಕೊಬೇಕು, AC 24 hours ಇರಬೇಕು.
ಅಣ್ಣ ಇದು ಸ್ಟಾರ್ಟ್ ಮಾಡ್ತಾ.
ಓಕೆ.
ಆಮೇಲೆ ನಮ್ಗೆ ಏನಾಯ್ತು ಅಂದ್ರೆ ನಮಗೂ ಗೊತ್ತಾಗತ್ತೆ ಆ ವೆದರ್ ನಮ್ಗೆ ಮ್ಯಾಚ್ ಆಗ್ತಿಲ್ಲ ಅಂತ.
ಹ್ಞೂ
AC normal AC ಇಡ್ಸೋಣ ಅದ್ರ ಮೇಲೆ ನೀವು ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ ಅಂದ್ರು. ಅವರೇ ನನ್ಗೆ ಫುಲ್ ಸಜೆಷನ್ ಕೊಟ್ಟಿದ್ದಾಗಿರ್ಬೋದು, ಹೆಂಗ್ ಹೆಂಗ್ ಮಾಡ್ಬೇಕು ಅನ್ನೋದಾಗಿರ್ಬೋದು.
ಹ್ಞೂ
ಅದರಿಂದ ನಾನು ಅದು 5 ಡಿಗ್ರಿ 4 ಡಿಗ್ರಿಗೆ ಹೋಗುತ್ತೆ. ಅವಾಗ ನಮ್ಗೆ ಇಲ್ಲಿನೇನೆ ಸೆಟ್ ಮಾಡ್ತಿದೀವಿ ನಾವು.
ಸೆಟಪ್ ಮಾಡಬೇಕು.
ಹಾ, ನಮ್ಗೆ ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂದ್ರೆ ಇಲ್ಲಿ ಮಣ್ಣು ಇಟ್ಕೊಳಂಗೆ ಯಾವಾಗ ಇಟ್ಕೋಬೇಕು ಅಂದ್ರೆ ಇದು 3 ತಿಂಗಳಾದ್ಮೇಲೆ ಅದು ಒಂದು 40ರಿಂದ 50 ಇಳ್ಕೊಂಡ್ಬಿಡುತ್ತೆ.
ಹಾಂ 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 ಹ್ಞೂ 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 ಹ್ಞೂ
ತಿರ್ಗಾ 3 ತಿಂಗಳಾದ್ಮೇಲೆ ಅದೇ ಚಿಗುರುತ್ತೆ.
ಹ್ಞೂ ಹ್ಞೂ
ಈ ತರ ಚಿಗುರ್ದಾಗ ನಾವು ಆಚೆಗೆ ತೆಗೆದು ಹಿಂಗೆ ಔಟ್ ಸೈಡ್ ಇಡ್ತೀವಿ ಅಷ್ಟೆ.
ಹ್ಞೂ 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 ಅಂದರೆ ಇದು ಕಾಶ್ಮೀರದಲ್ಲಿ ಹೆಂಗೆ ನ್ಯಾಚುರಲ್ ಬೆಳೀತಾರೆ?
ಕಾಶ್ಮೀರದಲ್ಲಿ ನಾವು ತೆಗಿಯಕ್ಕೆ ಹೋಗಲ್ಲ ಇದನ್ನ.
ಅಂದರೆ ಓಪನ್ ಫೀಲ್ಡಲ್ಲಿ ಓಪನ್ ಫೀಲ್ಡೇ, ಅದೇ ಬೆಟ್ಟ ಗುಡ್ಡಗಳಲ್ಲಿ.
ಅದೇ ಬೆಟ್ಟ ಗುಡ್ಡದಲ್ಲಿ ನಾ ಅಷ್ಟೇ.
ಹಾಂ ಹಾಂ
ಆದ್ರೆ ಅಲ್ಲಿ ಏನು ಅಂದ್ರೆ ಇಲ್ಲಿನ ವೆದರ್ಗೆ ನಾವು ಸೆಟ್ ಮಾಡ್ಬೇಕಾಗತ್ತೆ. ಅಲ್ಲಿ ವೆದರೇ ಆಗಿರೋದ್ರಿಂದ ನಾವು ಕೆಮಿಕಲ್ ಹಾಕಂಗಿಲ್ಲ, ಏನು ಹಾಕಂಗಿಲ್ಲ, ಇಲ್ಲೇ.
ಹ್ಞೂ.